ಪ್ರಿಯ ಸಂಗೀತ ಕಲಾರಸಿಕರೇ, ಧೈರ್ಯ, ಶೌರ್ಯ, ಸಾಹಸಿ, ವೀರ ಪರಾಕ್ರಮಿಗಳ ಗಂಡು ಮೆಟ್ಟಿದ ನಾಡು, ಹಸಿರ ವನ ಸಿರಿಯ ಸೌಂದರ್ಯದ ಬೀಡು ಕೊಡಗು. ಈ ಕೊಡಗು ಜಿಲ್ಲೆಯ ರಕ್ಷಕರಾದ ಕೊಡಗು ಜಿಲ್ಲಾ ಪೊಲೀಸ್ ಇಲಾಖೆಯವರು ಕರ್ತವ್ಯ ನಿರ್ವಹಿಸುತ್ತಿರುವ ಕಲೆ, ಸಾಹಿತ್ಯ, ಸಂಗೀತದ ಅಭಿರುಚಿಯುಳ್ಳ ಆರಕ್ಷಕರಿಗೆ ಉತ್ತೇಜನ ನೀಡುವ ಸಲುವಾಗಿ ಇದೇ ಪ್ರಪ್ರಥಮ ಬಾರಿಗೆ ಕೊಡಗು ಪೊಲೀಸ್ ಸಾಂಸ್ಕೃತಿಕ ವೇದಿಕೆಯನ್ನು ಇದೇ ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಂದು ಪೊಲೀಸ್ ಮೈದಾನ ಮಡಿಕೇರಿಯಲ್ಲಿ ಅಲಂಕೃತಗೊಂಡ ಭವ್ಯ ವೇದಿಕೆಯಲ್ಲಿ ಸಂಜೆ ಐದು ಮೂವತ್ತಕ್ಕೆ ಉದ್ಘಾಟನೆಗೊಳಿಸುತ್ತಿದ್ದು, ಇದರ ಸವಿನೆನಪಿಗಾಗಿ ಸಂಗೀತ ಸಂಜೆ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಈ ಐತಿಹಾಸಿಕ ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ಕನ್ನಡ ಚಲನಚಿತ್ರ ರಂಗದ ಹೆಸರಾಂತ ನಟಿ ಹರ್ಷಿಕಾ ಪೂಣಚ್ಚ, ನಟಿ ಮಾಡೆಲ್ ತೇಜಸ್ವಿನಿ ಶರ್ಮಾ ಹಾಗೂ ಕನ್ನಡ ಕಿರುತೆರೆ ಲೋಕದ ಹೆಮ್ಮೆಯ ಜೀ ಕನ್ನಡ ವಾಹಿನಿಯ ಸರಿಗಮಪ ವೇದಿಕೆಯಲ್ಲಿ ಸುಮಧುರ ಧ್ವನಿಯ ಮೂಲಕ ಕನ್ನಡಿಗರನ್ನು ರಂಜಿಸಿದ ಹೆಸರಾಂತ ಗಾಯಕರಾದ ಚೆನ್ನಪ್ಪ, ಸುಬ್ರಮಣಿ, ಪ್ರಗತಿ ಬಸವರಾಜ್ ಬಡಿಗೇರ್, ಅನ್ವಿತ್ ಕುಮಾರ್ ಮತ್ತು ಸ್ಥಳೀಯ ಗಾಯಕರಾದ ಚಕ್ಕೇರ ಪಂಚಂಬೋಪಣ್ಣ, ಲಿಖಿತಾ ಬಟ್ಟಿಯಂಡ ಹಾಗೂ ಮಂಗಳೂರಿನ ಖ್ಯಾತ ಕಲಾವಿದರ ಸಂಗೀತ ರಸಧಾರೆಯನ್ನು ಸವಿಯಲು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಆಗಮಿಸಬೇಕೆಂದು ಕೊಡಗು ಪೊಲೀಸ್ ಸಾಂಸ್ಕೃತಿಕ ವೇದಿಕೆಯು ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸುತ್ತದೆ. ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ.